ಯಾವುದೇ ಮೂಲ ಸೌಕರ್ಯ ನೀಡದೆ ಶಿವರಾಮ್ ಕಾರಂತ ಬಡಾವಣೆ ವ್ಯಾಪ್ತಿಯ 17 ಗ್ರಾಮಗಳ 5171 ಕಟ್ಟಡಗಳಿಗೆ ಬಿಡಿಎ ನಿಗದಿಪಡಿಸಿರುವ ಅವೈಜ್ಞಾನಿಕ ಅಭಿವೃದ್ಧಿ ಶುಲ್ಕವನ್ನು ರದ್ದುಗೊಳಿಸಬೇಕೆಂದು ದಲಿತ ಸಂಘರ್ಷ ಸಮಿತಿಯ ಬೆಂಗಳೂರು ಜಿಲ್ಲಾ ಸಂಯೋಜಕ ರಾಮಗೊಂಡನಹಳ್ಳಿ ರಮೇಶ್ ಒತ್ತಾಯಿಸಿದರು. ಈ ಕುರಿತು ದಲಿತ ಸಂಘರ್ಷ ಸಮಿತಿಯ ಬೆಂಗಳೂರು ಜಿಲ್ಲಾ ಸಮಿತಿ ಶಿವರಾಮ್ ಕಾರಂತ ಬಡಾವಣೆ ಸಂತ್ರಸ್ತ ರೈತರ ಸಹಯೋಗದಲ್ಲಿ ಯಲಹಂಕದಲ್ಲಿ ಏರ್ಪಡಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಿವರಾಮ ಕಾರಂತ ಬಡಾವಣೆ ಕಾಮಗಾರಿ ಪ್ರಾರಂಭವಾಗಿ 3 ವರ್ಷಗಳೇ ಕಳೆದಿದ್ರೂ ಕಾಮಗಾರಿಯೂ ಪೂರ್ಣಗೊಂಡಿಲ್ಲ. ಯಾವುದೇ ಮೂಲ ಸೌಕರ್ಯ ಕಲ್ಪಿಸಲು ಸಾಧ್ಯವಾಗಿಲ್ಲ. ಪರಿಸ್ಥಿತಿ ಹೀಗಿದ್ದು ಬಿಡಿಎ ಏಕಾಏಕಿಯಾಗಿ ನಿವೇಶನ ಹಂಚಿಕೆ ಪ್ರಕ್ರಿಯೆಗೆ ಚಾಲನೆ ನೀಡೋದಾಗಿ ಬಿಡಿಎ ಅಧಿಕಾರಿಗಳು ಪತ್ರಿಕಾ ಹೇಳಿಕೆ ನೀಡಿರೋದು ನಿಜಕ್ಕೂ ಹಾಸ್ಯಾಸ್ಪದ ಸಂಗತಿ ಎಂದರು.
ನಾವು ಜನವರಿ ಫೆಬ್ರವರಿಲಿ ಹಂಚಿಕೆ ಪ್ರಕ್ರಿಯೆಯನ್ನು ಶುರು ಮಾಡ್ತೀವಿ ಅಂತ ನಮಗೊಂದು ಅರ್ಥ ಆಗ್ತಾ ಇಲ್ಲ. ಈ ಕೇಸು ಮೊನ್ನೆ ಉಚ್ಚ ನ್ಯಾಯಾಲಯದಲ್ಲಿ ಬಾಕಿ ಇದೆ, ಸ್ಟೇ ಇದೆ ಹಂಚಿಕೆ ಪ್ರಕ್ರಿಯೆಗೆ. ಇಲ್ಲಿ ಕಾಮಗಾರಿ ಮುಗಿದಿಲ್ಲ. ಜೊತೆಗೆ ಸಂಪೂರ್ಣ ಏನು ರೇರಾ ಆ್ಯಕ್ಟು ಬಿಡಿಎಗೆ ಅಪ್ಲೈ ಆಗ್ತದೆ. ರೇರಾ ಆ್ಯಕ್ಟ್ ಪ್ರಕಾರ ಯಾವ್ದಾದ್ರು ನಿವೇಶನಗಳನ್ನು ಹಂಚಿಕೆ ಮಾಡಿದ್ರೆ 3 ತಿಂಗಳೊಳಗಾಗಿ ಅಲ್ಲಿ ಮನೆ ಕಟ್ಟತಕ್ಕಂಥ ವಾತಾವರಣವನ್ನು, ಮೂಲ ಸೌಲಭ್ಯಗಳನ್ನು ಕಲ್ಪಿಸಬೇಕಾದಂಥದ್ದು ಬಿಡಿಎ ಅಥವಾ ಯಾವುದೇ ಬಡಾವಣೆ ಆಗಿದೆ. ಆದರೆ ಇದು ಯಾವುದನ್ನೂ ಮಾಡದೆ ಬಡಾವಣೆ ಕಾಲು ಭಾಗ ಕೂಡ ಇವತ್ತಿನವರೆಗೂ ಕೆಲಸ ಮುಗಿದಿಲ್ಲ. ಇವತ್ತು ಇವರು ಸೈಟ್ ಹಂಚಿಕೆ ಮಾಡ್ತೀನಿ ಅಂತಂದ್ರೆ ಇವ್ರು ದುಡ್ಡು ಮಾಡ್ತಕ್ಕಂಥ ಪ್ರಕ್ರಿಯೆ ಮುಂದಾಗಿದ್ದಾರೆ ವಿನಃ ರೈತರನ್ನ ಒಳ್ಳೇದು ಮಾಡಕ್ಕೆ ಹೊರಟಿಲ್ಲ. ಹಂಗಾಗಿ ಇದು ಈ ಸೈಟ್ ಹಂಚಿಕೆ ವಿಚಾರವಾಗಿ ಸಮಗ್ರವಾದ ವರದಿಯನ್ನ ಮತ್ತೆ ಕಾಮಗಾರಿಯ ಎಷ್ಟು ಪೂರ್ಣ ಆಗಿದೆ, ಆ ಕಾಮಗಾರಿ ಏನಾಗಿದೆ, ಈ ಎಲ್ಲ ವರದಿಯನ್ನ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಕೊಟ್ಟು ಅನುಮತಿ ಪಡೆದ ಮೇಲೆ ಈ ಪ್ರಕ್ರಿಯೆ ಮುಂದಾಗಬೇಕು ಅಂತೇಳಿ ನಾವು ಮೊದಲನೇದಾಗಿ ಒತ್ತಾಯಿಸ್ತೀವಿ. ಎರಡನೇ ವಿಚಾರ, ಜಸ್ಟಿಸ್ ಚಂದ್ರಶೇಖರ್ ಕಮಿಟಿ ಏನು ಒಂದು ಸುಮಾರು 7,000 ಅರ್ಜಿಗಳನ್ನು ಸ್ವೀಕಾರ ಮಾಡ್ತದೆ. ತಮಗೆಲ್ಲ ಗೊತ್ತು, ನಾವು ನಮ್ಮ ಹೋರಾಟದ ಫಲವಾಗಿ ಒಂದು ಕಮಿಟಿಯನ್ನ ಬಿಡಿಎ ಸುಪ್ರೀಂ ಕೋರ್ಟ್ ಒಂದು ಇದನ್ನ ಹಾಕ್ತಾರೆ, ಮನೆಗಳು ಹೊಡಿತಾ ಇರ್ತಾರೆ. ಇಲ್ಲಿ ನಾವು ತೀವ್ರವಾದ ಪ್ರತಿಭಟನೆಗಳನ್ನು ಮಾಡಿದಾಗ ಸುಪ್ರೀಂ ಕೋರ್ಟ್ಗೆ ಒಂದು ಅರ್ಜಿಯನ್ನ ಹಾಕ್ತಾರೆ. ಈ ರೀತಿ ಮನೆಗಳನ್ನು ಧ್ವಂಸ ಮಾಡ್ತಾ ಇರೋದು, ಹೊಡಿತಾ ಇರೋದ್ರಿಂದ ರೈತರ ಪ್ರತಿಭಟನೆ ಜಾಸ್ತಿ ಆಗಿದೆ, ಇದಕ್ಕೆ ಪರಿಹಾರ ಕೊಡಿ ಅಂತ. ಒಂದು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಒಂದು ಸಮಿತಿಯನ್ನ ನೇಮಕ ಮಾಡ್ತದೆ, ಜಸ್ಟಿಸ್ ಚಂದ್ರಶೇಖರ್ ಕಮಿಟಿ ಅಂತ. 2018ಕ್ಕಿಂತ ಮುಂಚೆ ಕಟ್ಟಿರ್ತಕ್ಕಂಥ ಮನೆಗಳು ಅದು, ಯಾಕಂದ್ರೆ ಅಕ್ವೇಷನ್ ಪ್ರಕ್ರಿಯೆಗಿಂತ ಮುಂಚೆ ಸುಪ್ರೀಂ ಕೋರ್ಟ್ ಆಗಸ್ಟ್ 3, 2018ರಲ್ಲಿ ಆದೇಶ ಆಗೋಕ್ಕಿಂತ ಮುಂಚೆ ಕಟ್ಟಿರ್ತಕ್ಕಂಥ ಮನೆಗಳನ್ನ ಉಳಿಸೋದಕ್ಕೆ ಅರ್ಜಿ ಸ್ವೀಕಾರ ಮಾಡಿ ಪರಿಶೀಲನೆ ಮಾಡಿಕೊಡಿ ಅಂತ ಸುಪ್ರೀಂ ಕೋರ್ಟ್ ಹೇಳ್ತದೆ.
ಅದು ಉಳ್ಕೊಳ್ಳೋದಕ್ಕೋಸ್ಕರ ಇಲ್ಲಿನ ರೈತರುಗಳನ್ನೆಲ್ಲ ಮಟ್ಟಾಕಿ ಬಡಾವಣೆ ಮಾಡಿಯೇ ತೀರೋದು ಸಿದ್ಧ ಅಂತ ಬಂತು. ಇಲ್ಲಿರ್ತಕ್ಕಂಥ ಭಾಳಷ್ಟು ರೈತರುಗಳು ಅವರಲ್ಲಿ ಹೋರಾಟದ ಜೊತೆ ಜೊತೆಯಲ್ಲಿ ಸಹಕಾರನೂ ಕೊಟ್ಟಿದ್ರು.
ಕ್ಯಾಮ್ರಾ ನೋಡಿ ಸರ್.
ಏನು BDAಗೆ ಸ್ವಾಧೀನಕ್ಕೆ ಬಿಟ್ಕೊಟ್ಟಿದ್ದಾರೆ ರೈತರ ಜಮೀನು. ಯಾವತ್ತೂ ರೇಷಿಯೋ ವಿಚಾರ ಬಂದಾಗ 50, ನಾವು 60% ಬೇಡಿಕೆ ಇಟ್ಟಿದ್ದೀವಿ ಎಲ್ಲ ಹೋರಾಟಗಳಲ್ಲೂ ತಮ್ಮ ಮುಖಾಂತರ ಸರ್ಕಾರಕ್ಕೆ. ನಾವು 40%ಗೆ ಎಲ್ಲೂ ಒಪ್ಕೊಂಡಿಲ್ಲ. ಸೊ ಅದಿನ್ನೂ ಚರ್ಚೆ ಹಂತದಲ್ಲಿದೆ. ಸರ್ಕಾರಗಳು ಎಷ್ಟು ಸರ್ಕಾರಗಳು ಬಂದು ಎಲ್ಲ ಸರ್ಕಾರಗಳಿಗೂ ಮನವಿಗಳು ಕೊಟ್ಟಿದ್ದೀವಿ, ಎಲ್ಲ ಸರ್ಕಾರ ವಿರುದ್ಧನೂ ಹೋರಾಟ ಮಾಡಿದ್ದೀವಿ, ಎಲ್ಲ ಹಂತದಲ್ಲೂ ಹೋರಾಟ ಮಾಡಿದ್ದೀವಿ. ಸೊ ಅದು ಮುಂದಿನ ದಿನಗಳಲ್ಲಿ ನಮ್ಮ ರಮೇಶ್ ಅವರು ಹೇಳಿರೋ ಥರ ಮುಂದಿನ ಸಭೆಗಳಲ್ಲಿ ಚರ್ಚೆಗಳು ಮಾಡ್ಕೊತೀವಿ. ಆದರೆ ಈ ರೇಷಿಯೋ ವಿಚಾರನ ಯಾಕೆ ನಾವು ಮತ್ತೊಮ್ಮೆ ಮುನ್ನೆಲೆಗೆ ತಂದು ಹೋರಾಟ ಮಾಡ್ತೀವಿ ಅಂದರೆ, ಮೈಸೂರಲ್ಲಿ ಮುಖ್ಯಮಂತ್ರಿಗಳು ತಗೊಳೋ ನಿವೇಶನಕ್ಕೆ 50% ರೇಷಿಯೋ, ಪಕ್ಕದಲ್ಲಿ ವಿಜಯಪುರದಲ್ಲಿ 50% ರೇಷಿಯೋ, ಬಳ್ಳಾರಿಯಲ್ಲಿ KIADBನಲ್ಲಿ 50% ರೇಷಿಯೋ, ಜಗದೀಶ್ ಶೆಟ್ಟರ್ ಅವರು ಯಾವುದೋ ಇದರಲ್ಲಿ ಹುಬ್ಬಳ್ಳಿನಲ್ಲಿ ಕೈಗಾರಿಕೆಗೋಸ್ಕರ ಅಭಿವೃದ್ಧಿ ಪಡಿಸಿದ್ರೆ 50%. ನಮ್ದು ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ 10 ಕಿಲೋಮೀಟ್ರಲ್ಲಿ ನಮ್ದು ಯಾಕೆ 40%? ರೈತರಿಗೆಲ್ಲ ಏನು ಪುಕ್ಸಟೆ ಬಂದಿದ್ದ ಜಮೀನು? ಪಿತ್ರಾರ್ಜಿತವಾಗಿ ಕೆಂಪೇಗೌಡರ ಕಾಲದಿಂದಲೂ ಉಳಿಸ್ಕೊಂಬಂದಂಥ ಬೆಲೆ ಬಾಳ್ತಕ್ಕಂಥ ಜಮೀನನ್ನು ಇವತ್ತು BDA ಕೊಟ್ಟು ಯಾರು ಇವ್ರಿಗೆ ನಿವೇಶನಗಳನ್ನ ಸುವಿಚಾರವಾಗಿ ಅಥವಾ ಅವರ ಪಾರ್ಟಿಷನ್ ವಿಚಾರವಾಗಿ BDA ಮುಂದೆ ಹೋದರೆ ಇವತ್ತು ದಾಸ್ಯದಲ್ಲಿ ಒಳ್ಳೆ ನಾಲ್ಕನೇ ದರ್ಜೆ ನೌಕರನ ಥರ ನಡೆಸ್ಕೊತಾರಲ್ಲ BDA ಮುಂದೆ. ಅಧಿಕಾರಿಗಳು ಸ್ವಲ್ಪ ಆದರೂ ಸಾಮಾನ್ಯ ಜ್ಞಾನ ಇರಬೇಕಲ್ಲ. ಎಷ್ಟೋ ಜನ ರೈತರುಗಳು ನಾವು BDA ಮುಖಾಂತರ ಪ್ರಯಾಣ ಮಾಡೋವಾಗ ನೋಡಿದ್ವಿ, ಬೆಳಗ್ಗೆ 10 ಗಂಟೆಗೆ ಹೋಗಿ ಮನೆಯಿಂದ ಬುತ್ತಿ ಕಟ್ಕೊಂಡು BDA ಗೇಟಲ್ಲಿ ನಿಂತ್ಕೊಂಡು 3:30 ಗಂಟೆಗೆ ಕಾಯಬೇಕಾ? ಸೊ ಸುಪ್ರೀಂ ಕೋರ್ಟ್ ಮುಂದೆ ಆಡಳಿತಾತ್ಮಕ ಮಂಜೂರಾತಿ ತಗೊಳ್ಳೋವಾಗ ರೈತರ ಸಹಭಾಗಿತ್ವದಲ್ಲಿ ನಾವು ಬಡಾವಣೆ ಮಾಡ್ತೀವಿ, ಅದು ಅಂತಾರಾಷ್ಟ್ರೀಯ ಗುಣಮಟ್ಟದಲ್ಲಿ ಬಡಾವಣೆ ಮಾಡ್ತೀವಿ ಅನ್ನೋದನ್ನು ಖುಷಿಪಟ್ಟಂಥ 20-25 ವರ್ಷದಿಂದ ಅರ್ಜಿಗಳು ಹಾಕೊಂಡು ಕಾಯ್ತಾ ಇರೋರು ಒಂದು ಕಡೆ ನೀವು ನಿವೇಶನ ರೈತರು ಕೂಡ ಬಕಪಕ್ಷಿಗಳ ಥರ ಕಾಯ್ತಾ ಇದ್ದಾರೆ. ಸರ್ಕಾರ ಒಂದು ಕಡೆ ರೈತರನ್ನು ವಂಚಿಸೋದು, ಇನ್ನೊಂದು ಕಡೆ ನಿವೇಶನದಾರರು ವಂಚಿಸೋದು, ಇನ್ನೊಂದು ಕಡೆ ಮನೆ ಮಾಲೀಕರನ್ನು ವಂಚಿಸೋದು. ಅದ್ರ ಜೊತೆಗೆ ಕಳೆದ 20, 30, 50 ವರ್ಷಗಳಿಂದ BDA ರಚನೆ ಆದಾಗಿಂದಲೂ ಅರ್ಜಿಗಳನ್ನು ಹಾಕ್ಕೊಂಬಂದು ಕಾಯ್ತಾ ಇದ್ದಾರೆ ದುಡ್ಡು ಕಟ್ಟಿ.
ನಡೀತಾ ಇರೋದಕ್ಕೆ ವಿರುದ್ಧವಾಗಿ ನಾವು ಧಿಕ್ಕಾರಿಸ್ತಾ, ಈ ಸರ್ಕಾರಕ್ಕೆ BDAಕ್ಕೆ ಧಿಕ್ಕಾರ ಹೇಳ್ತಾ, ಇವತ್ತು ಅವ್ರೇನು ಹಂಚಿಕೆ ಮಾಡೋಕ್ಕೆ ಪತ್ರಿಕೆ ಪ್ರಕಟಣೆಯಲ್ಲಿ ಹೊರಟಿದ್ದಾರೆ, ಅದಕ್ಕೆ ನಮ್ಮ ವಿರೋಧ ಇದೆ. ಸಂಪೂರ್ಣವಾಗಿ ಅಭಿವೃದ್ಧಿ ಹೊಂದಿ ಎಲ್ಲ ಮೂಲಭೂತ ಸೌಕರ್ಯಗಳು ಕಲ್ಪಿಸಿ, ನೀರು, ಸ್ಯಾನಿಟರಿ, ಕರೆಂಟು ಎಲ್ಲ ಯೂನಿಟ್ಗಳು ಕಲ್ಪಿಸಿ ರೈತರಿಗೆ ಹಂಚಿಕೆ ಆದ ನಂತರ ಅಲರ್ಟ್ ಆಗಬೇಕನ್ನೋದು ನನ್ನ ಮನವಿ ಹಾಗೂ ಒತ್ತಾಯ. ಎಲ್ಲ ಕಮರ್ಷಿಯಲ್ ಮೂಲ್ಯ ನಿವೇಶನ, ವಾಣಿಜ್ಯ ನಿವೇಶನಗಳು ಎಲ್ಲ 60 ಅವರೇನು ರೇಷು ಹೇಳಿದ್ದಾರೆ, ಈಗ ಆ ರೇಷು ಪ್ರಕಾರವಾಗಿ ಕ್ರಮಬದ್ಧವಾಗಿ ಸಮಪಾಲವಾಗಿ ಹಂಚಬೇಕನ್ನೋದು ನಮ್ಮ ಒತ್ತಾಯ.
ಈಗ ಸರ್ಕಾರ ಮಾಡಕ್ಕೆ ಹೊರಟಿರೋದು ಜನಸೇವೆಗೆ ಅಂತ ಕಮರ್ಷಿಯಲ್ ಮಾಡಿ ರಿಯಲ್ ಎಸ್ಟೇಟ್ ಮಾಡಕ್ಕೆ ಹೊರಟಿದೆ. ಈಗ ಅವ್ರಿಗೆ ಬಿಡಿಎಗೆ ಲಾಭ ಮಾಡಬೇಕು, ರೈತರಿಗೆ ಲಾಭ ಆಗಬಾರ್ದು, ರೈತರಿಗೆ ಒಳ್ಳೇದಾಗಬಾರ್ದು, ರೈತರ ಬೆನ್ನೆಲುಬು ಸರ್ಕಾರ ಅಂತ ಹೇಳ್ತಾ ಹಿಂದೆ ಬೆನ್ನಿನ ಎಲುಬುಗಳನ್ನ ಮುರಿಯೋ ಮೂಲಕ ಕುತಂತ್ರಗಾರಿಕೆ ಪ್ರಯೋಗ ಮಾಡ್ತಾ ಇದೆ ಸರ್ಕಾರ ಹಾಗೂ ಬಿಡಿಎ ಎರಡೂ. ಹಾಗಾಗಿ ಈ ರೈತರ ಜೊತೆ ಸಂವಾದ ಮಾಡಿ ಅದು ಸಮರ್ಪಕವಾಗಿ ಹಂಚಿಕೆ ಆಗಬೇಕನ್ನೋದು ಈ ಪತ್ರಿಕೆಯ ಮೂಲಕ ಒತ್ತಾಯಿಸ್ತಾ, ಹಾಗೆ 17 ಗ್ರಾಮಗಳಲ್ಲಿ ಡೆವಲಪ್ ಬೆಟರ್ಮೆಂಟ್ ಚಾರ್ಜ್ ಅಂತ ಈಗ ಆಲ್ರೆಡಿ ಪತ್ರಿಕೆ ಮಾಧ್ಯಮಗಳಲ್ಲಿ ಬಂದಿದೆ. ಒಂದೊಂದು ಊರಿಗೆ ಅವೈಜ್ಞಾನಿಕವಾಗಿ ನೀರು ಹಾಕಿದ್ದಾರೆ. ಬಟ್ ಎಲ್ಲ ಗ್ರಾಮ ಪಂಚಾಯತಿಗಳು, ಬಿಬಿಎಂಪಿ ಎಲ್ಲ ಮೂಲ ಸೌಕರ್ಯಗಳು ಕಲ್ಪಿಸಿದ್ದಾರೆ. ನೀರು, ವಾಟ್ರು, ಡ್ರೈನೇಜು ಎಲ್ಲ ಮೂಲ ಸೌಕರ್ಯ ಕಲ್ಪಿಸಿದ್ದಾರೆ. ಅದನ್ನು ಹಾಳು ಮಾಡಿ ಮತ್ತೊಂದು ಕಿತ ಮಾಡಿ ಆ ರೈತರ ಮೇಲೆ ದುಂಡ ವೆಚ್ಚ ಹಾಕಿ ಅದನ್ನ ರದ್ದು ಮಾಡಬೇಕು. ಆ ಮೂಲ ಲೋಕಲ್ ಬಾಡಿ ಇದೆ, ಸರ್ಕಾರ ಈಗ ಆಲ್ರೆಡಿ ಅಲ್ಲಿ ಖರ್ಚು ಮಾಡಿದೆ. ಲೋಕಲ್ ಬಾಡಿ ಜನಗಳ ಕರಾರ ದುಡ್ಡಿನಲ್ಲಿ ಆಲ್ರೆಡಿ ಖರ್ಚಾಗಿದೆ. ಡ್ರೈನೇಜು, ಮೋರಿ ಎಲ್ಲ ವ್ಯವಸ್ಥಿತವಾಗಿದೆ. ನಾವು ಅವ್ರ ಮುಂದೆ ಹೋಗಿ ಏನು ಅರ್ಜಿ ಹಾಕೊಂಡಿಲ್ಲ. ನಮ್ಗೆ ನೀರು ಬೇಕು, ದೀಪ ಬೇಕು, ರೋಡ್ ಬೇಕು, ನಾವು ಡೆವಲಪ್ಮೆಂಟ್ ಚಾರ್ಜ್ ನಾವೇನು ಅರ್ಜಿ ಹಾಕೊಂಡಿಲ್ಲ. ನಮ್ಮ.